ಹಾಯ್ ಡಿಯರ್ಸ್, ಇವತ್ತು ಸಂಜೆ ಕಾಫಿ ಜೊತೆ ಮಸಾಲೆ ವಡೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ರೆಗ್ಯುಲರಾಗಿ ಕಾಫಿ ಮಾಡ್ತಾ ಇರ್ತೀವಿ, ಬೋಂಡ ಬಜ್ಜಿ ಮಾಡ್ತಾ ಇರ್ತೀವಲ್ಲ, ಇವತ್ತು ಡಿಫ್ರೆಂಟಾಗಿ ಮಸಾಲೆ ವಡೆ ಮಾಡಿ ಮಸಾಲೆ ಟೀ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ವೀಡಿಯೋನ ಕೊನೆವರೆಗೂ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹೊಸ್ತಾ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಲ್ಲಿ ಮಧ್ಯಾಹ್ನನೇ ಒಂದು ಕಾಲು ಕಪ್ಪಷ್ಟು ಕಡಲೆಬೇಳೆನ ನೆನೆಸಿಟ್ಟಿದ್ದೆ. ನೆನೆಸಿಟ್ಮೇಲೆ ಅದು ಡಬಲ್ ಆಗುತ್ತೆ. ಒಂದು ಅರ್ಧ ಬೌಲಷ್ಟು ಆಗಿದೆ, ಒಂದು ಕಾಲು ಕಪ್ಪಷ್ಟು ಹಾಕಿದ್ದೆ. ನಿಮಗೆ ಟೈಮ್ ಇಲ್ಲ ಅಂದರೆ ಒನ್ ಅವರ್ ಮುಂಚೆ ಕೂಡ ನೆನೆಸಿಟ್ಕೊಬೋದು. ತುಂಬ ಟೈಮ್ ನೆನೆಸ್ಬೇಕಂತ ಏನಿಲ್ಲ ಕಡಲೆಬೇಳೆನ. ನಾನೀಗ ಮಸಾಲೆ ಟೀ ಮಾಡೋಕ್ಕೆ ಫಸ್ಟು ಹಾಲನ್ನ ಬಿಸಿಗೆ ಇಟ್ಕೊಂಡ್ಬಿಡ್ತೀನಿ. ಹಾಲೆಲ್ಲ ಕುದ್ದ ಮೇಲೆ ಸ್ವಲ್ಪ ಟೀ ಪುಡಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಟೀ ಸ್ವಲ್ಪ ರುಚಿಯಾಗಿರುತ್ತೆ ಜಾಸ್ತಿ ಹೊತ್ತು ಕುದಿಸಿದಾಗ. ನಾನಿಲ್ಲಿ ಒಂದೇ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಸ್ವಲ್ಪ ನಾನು ಕಡಲೆಬೇಳೆ ಕಡಿಮೆ ತೊಗೊಂಡಿರೋದ್ರಿಂದ ಈರುಳ್ಳಿನ ಕೂಡ ಕಡಿಮೆ ತೊಗೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ವಡೆ ಅಷ್ಟೊಂದು ಟೇಸ್ಟ್ ಅನ್ಸಲ್ಲ, ಬರೀ ಈರುಳ್ಳಿ ಈರುಳ್ಳಿ ಅನಿಸ್ಬಿಡುತ್ತೆ. ನಾನು ತೊಗೊಂಡಿರೋ ಕಾಳಿಗೆ ಒಂದು ದೊಡ್ಡ ಸೈಜಿನ ಈರುಳ್ಳಿ ಸಾಕು. ಇದನ್ನೆಲ್ಲ ಸಿಪ್ಪೆ ತೆಗೆದು ಚಿಕ್ಕದಾಗಿ ಹೆಚ್ಚಿಟ್ಕೊಬೇಕು. ನೀವು ಬೇಕಾದರೆ ಚಾಪರಲ್ಲಿ ಕೂಡ ಪುಡಿ ಪುಡಿಯಾಗಿ ಕಟ್ ಮಾಡ್ಕೊಬೋದು. ನಾನು ಹಾಗೇನೆ ಚಾಕುನಲ್ಲೇ ಕಟ್ ಮಾಡ್ಕೊತೀನಿ. ಹಾಗೆ ವಡೆ ಮಾಡೋದಕ್ಕೋಸ್ಕರ ಮಸಾಲೆ ವಡೆ ಮಾಡ್ತಾ ಇರೋದ್ರಿಂದ ನಾವು ಇದಕ್ಕೆ ಮಸಾಲೆಗಳು ಬೇಕಲ್ವ, ಅದರಿಂದ ನಾನು ಒಂದು ಹತ್ತು ಪೀಸಷ್ಟು ಬೆಳ್ಳುಳ್ಳಿನೂ ಕೂಡ ತಗೊತಾ ಇದ್ದೀನಿ. ಇದಕ್ಕೆ ಸೊ ಕೆಲವು ಜನ ತೆಂಗಿನಕಾಯಿ ಕೂಡ ಸೇರಿಸ್ತಾರೆ, ಆದರೆ ನಾನು ತೆಂಗಿನಕಾಯಿ ಎಲ್ಲ ಏನು ಸೇರಿಸ್ತಾಯಿಲ್ಲ, ಹಾಗೆ ಮಾಡ್ಕೊತಾ ಇದ್ದೀನಿ. ತೆಂಗಿನಕಾಯಿ ಏನು ಸೇರಿಸೋದೇನು ಬೇಡ, ಹಾಗೇ ಮಾಡಿದ್ರು ಕೂಡ ರುಚಿಯಾಗೇ ಇರುತ್ತೆ. ನಾನಿಲ್ಲಿ ಒಂದು ಹತ್ತು ಪೀಸು ಬೆಳ್ಳುಳ್ಳಿನ ಮಿಕ್ಸಿ ಜಾರಲ್ಲಿ ಸೇರಿಸ್ಕೊತಾ ಇದ್ದೀನಿ, ಕಾಳು ಜೊತೆಲ್ಲ ರುಬ್ಕೊಳ್ಳೋದಕ್ಕೆ ಮಸಾಲೆ ವಡೆಗೆ. ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿನೂ ಕೂಡ ಸಿಪ್ಪೆ ತೆಗೆದಿಟ್ಕೊತೀನಿ. ಮತ್ತು ಒಂದು ಇಂಚು ಶುಂಠಿನ ಟೀಗೆ ಸೇರಿಸ್ಕೊಳ್ಳೋಣ ಅಂತ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊತೀನಿ. ಮಸಾಲೆ ಟೀ ಅಲ್ವಾ, ಅದರಿಂದ ಶುಂಠಿ ಸೇರಿಸಿದ್ರೆ ಟೀಗೆ ತುಂಬಾ ರುಚಿಯಾಗಿರುತ್ತೆ. ಈಗ ಒಂದು ಅರ್ಧ ಇಂಚಷ್ಟು ನಾನು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಇನ್ನು ಉಳಿದಿರೋ ಒಂದು ಶುಂಠಿ ಇದೆಯಲ್ಲ ಅದನ್ನು ಟೀ ಜೊತೆ ಸೇರಿಸ್ಕೊತಾ ಇದ್ದೀನಿ. ನಾನು ವಡೆಗೆ ಅಂತ ಹೇಳಿ ಎರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದೆರಡು ಕಡ್ಡಿಯಷ್ಟು, ಒಂದು ಅರ್ಧ ಇಡಿಯಷ್ಟು ಸಬ್ಬಸಿಗೆ ಸೊಪ್ಪನ್ನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಕರಿಬೇವು ಸೊಪ್ಪನ್ನು ಕೂಡ. ಹಸಿಮೆಣ್ಸಿನ್ಕಾಯಿ ನಾನು ಎರಡೇ ತೊಗೊಂಡಿದ್ದೀನಿ, ಯಾಕಂದ್ರೆ ರುಬ್ಬೋದಕ್ಕೂ ಕೂಡ ನಾವು ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ತೀವಲ್ಲ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ತೊಗೊಂಡಿದ್ದೀನಿ. ಇದು ಈರುಳ್ಳಿನೂ ತುಂಬ ಸಣ್ಣದಾಗಿ ಚಿಕ್ಕದಾಗಿ ಕಟ್ ಮಾಡಿ ಎಲ್ಲ ಸೇರಿಸ್ಕೊಂಡು, ನಿಮಗೆ ಸಬ್ಬಸಿಗೆ ಸೊಪ್ಪಿಲ್ಲ ಅಂದರೆ ನುಗ್ಗೆ ಸೊಪ್ಪನ್ನು ಕೂಡ ಸೇರಿಸ್ಕೊಬೋದು. ಸಬ್ಬಸಿಗೆ ಸೊಪ್ಪು ಸೇರಿಸ್ಕೊಂಡ್ರು ಚೆನ್ನಾಗಿರುತ್ತೆ. ಸ್ವಲ್ಪ ಇದು ಫ್ಲೇವರ್ ಜಾಸ್ತಿ ಇರೋದ್ರಿಂದ ಒಂದು ಅರ್ಧ ಹಿಡಿಯಷ್ಟನ್ನ ಸೇರಿಸ್ಕೊಂಡಿದ್ದೀನಿ, ಇಲ್ಲಾಂದರೆ ತುಂಬ ಜಾಸ್ತಿ ಫ್ಲೇವರ್ ಅನಿಸ್ಬಿಡುತ್ತೆ. ಇದನ್ನು ಕೂಡ ತುಂಬ ಚಿಕ್ಕದಾಗಿ ಸಣ್ಣದಾಗಿ ಕಟ್ ಮಾಡಿ ಇದನ್ನೆಲ್ಲ ಸೈಡಲ್ಲಿ ಇಟ್ಕೊಂಡು, ಹಾಗೆ ಈಗ ನಾನು ಹಾಲಿಗೆ ಟೀ ಪುಡಿನೂ ಕೂಡ ಸೇರಿಸಿ ಅದು ಕುದೀತಾ ಇದೆ. ಈಗ ಅದಕ್ಕೆ ಮಸಾಲೆ ಟೀಗೆ ಪೌಡ್ರು ಕೂಡ ಮಾಡಿಟ್ಕೊಬೋದು. ನಾನಿಲ್ಲಿ ಸ್ವಲ್ಪ ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೊಳ್ಳೋ ಥರ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನಾನೀಗ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಸಬ್ಬಸಿಗೆ, ಇದನ್ನೆಲ್ಲ ನಾನು ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ ಸಪ್ರೇಟು. ಅಷ್ಟೊಡೆ ಟೀ ಕುದೀತಾ ಇರುತ್ತೆ. ಈಗ ನಾನು ಅದಕ್ಕೆ ಏನು ಒಂದು ಇಂಚು ಶುಂಠಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಜಜ್ಜಿ ಸೇರಿಸ್ಕೊಬೇಕು. ನಾನಿಲ್ಲಿ ಫಸ್ಟಿಗೆ ಎರಡು ಏಲಕ್ಕಿನ ಸ್ವಲ್ಪ ಕ್ರಷ್ ಮಾಡಿ ಕುಟ್ಕೊತೀನಿ. ಏಲಕ್ಕಿ ಹಾಕೊಂಡ್ರೆ ತುಂಬಾ ಒಂದು ಒಳ್ಳೆ ಫ್ಲೇವರ್ ಇರುತ್ತೆ ಮಸಾಲೆ ಟೀಗೆ. ಹಾಗೆ ಶುಂಠಿ ಹಾಕೊಳ್ಳೋದ್ರಿಂದ ಈ ವೆದರ್ಗೆ ಗಂಟ್ಲು ಕಟ್ಟಿದರೆ, ಶೀತ ಕೆಮ್ಮು ಆಗಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಆರ ಹೆಲ್ತಿಗೂ ಕೂಡ ಒಳ್ಳೆಯದು, ಹಾಗೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇದಿಷ್ಟನ್ನು ಹಾಕ್ಕೊಂಡು ವಡೆ ಆಗೋವರೆಗೂ ಲೋ ಫ್ಲೇಮಲ್ಲೇ ಕುದಿಸ್ಕೊಂಬಿಡ್ತೀನಿ. ಚೆನ್ನಾಗಿ ಕುದೀಲಿ. ನಾನಿಲ್ಲೊಂದು ಮಿಕ್ಸಿ ಜಾರಿಗೆ ಒಂದು ಚಿಕ್ಕ ಪೀಸಷ್ಟು ಶುಂಠಿನ ಸೇರಿಸ್ಕೊತಾ ಇದ್ದೀನಿ. ಒಂದು ಮೂರೇ ಮೂರು ಲವಂಗ, ಸ್ವಲ್ಪ ಲೈಟ್ ಮಸಾಲೆ ಹಾಕ್ಕೊಂಡ್ರೆ ಸಾಕು. ಈ ಎರಡು ಲವಂಗನ ನಾನು ಕುದೀತಾ ಇರೋ ಟೀಗೆ ಸೇರಿಸ್ಕೊಂಡಿದ್ದೀನಿ. ಮತ್ತು ಎರಡು ವರ್ಷ ಒಣಮೆಣ್ಸಿಕಾಯಿ ಸಾರಿ ಸೇರಿಸ್ಕೊಂಡಿದ್ದೀನಿ. ಈ ಒಣಮೆಣ್ಸಿಕಾಯಿ ಬಂದು ಖಾರ ಜಾಸ್ತಿ, ಅದಕ್ಕೆ ನಾನು ಎರಡೇ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದಿದೆ ಅದು ನೋಡಿ ಎಷ್ಟು ಬೇಕಷ್ಟು ಸೇರಿಸ್ಕೊಳ್ಳಿ. ಒಂದು ಹಿಡಿಯಷ್ಟು ಕಡಲೆಬೇಳೆನ ಹಾಕ್ಬಿಟ್ಟು ಒಂದು ಮೂರು ಸ್ಪೂನಷ್ಟು ನೀರನ್ನ ಸೇರಿಸ್ಬಿಟ್ಟು ರುಬ್ಕೊತಾ ಇದ್ದೀನಿ. ನಾನು ಏನಕ್ಕೆ ನೀರನ್ನ ಸೇರಿಸ್ತೆ ಅಂದರೆ, ನಾವು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ ಎಲ್ಲ ಹಾಕಿದ್ವಲ್ಲ, ಅದೆಲ್ಲ ಫುಲ್ಲು ಪೇಸ್ಟ್ ಥರ ರುಬ್ಕೊಬೇಕು. ಇಲ್ಲಾಂದರೆ ತರ್ತರಿ ರುಬ್ಬಿಟ್ರೆ ಬೆಳ್ಳುಳ್ಳಿ ಎಲ್ಲ ಸಿಗ್ತಾ ಇರುತ್ತೆ ಅಂದ್ಬಿಟ್ಟು ಒಂದು ಎರಡು ಮೂರು ಸ್ಪೂನಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು ಅಷ್ಟೇ. ಜಾಸ್ತಿ ನೀರು ಹಾಕ್ಕೊಂಬೇಡಿ ವಡೆಗೆ, ಯಾಕಂದರೆ ಈರುಳ್ಳಿ ಎಲ್ಲ ಹಾಕಿದಾಗ ನೀರು ಬಿಟ್ಕೊಳ್ಳುತ್ತೆ ಫಸ್ಟಿಗೆ. ಅದಕ್ಕೋಸ್ಕರನೇ ಒಂದು ಹಿಡಿಯಷ್ಟು ತಗೊಂಡು ಅದನ್ನು ರುಬ್ಕೊಳ್ಳೋಣ. ಈಗ ನಾನು ಉಳಿದಿರೋ ಕಡಲೆಬೇಳೆ ಏನಿದೆ ಅದನ್ನೆಲ್ಲ ನೀರಿಂದ ತೆಗೆದ್ಬಿಟ್ಟು ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ನಾವು ಒಂದು ಪಲ್ಸ್ ಅಷ್ಟೇ, ಸುಮ್ಮನೆ ಒಂದು ರೌಂಡ್ ತಿರುಗಿಸ್ಬೇಕು, ಜಾಸ್ತಿ ರುಬ್ಬಾಗೆ ಇಲ್ಲ. ಏನಿದೆ ಕಾಳು ಅದು ಎರಡು ಪೀಸ್ ಆಗಬೇಕಷ್ಟೇ, ಇಲ್ಲ ಒಂದೊಂದು ಕಾಳು ನೋಡಿ ಫುಲ್ಲು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಹಾಗೆ ಒಂದೊಂದು ಕಾಳು ಕೂಡ ಇದೆ, ಮತ್ತು ಕಾಳು ಪುಡಿ ಜಾಸ್ತಿ ಆಗಿಲ್ಲ, ಒಡ್ಕೊಂಡಿದೆ ಅಷ್ಟೇ, ಎರಡು ಭಾಗ ಆಗಿದೆ. ನಾನೀಗ ಈ ಕಟ್ ಮಾಡ್ಕೊಂಡಿರೋ ಈರುಳ್ಳಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತೀನಿ. ನಾನು ಇದು ಎರಡನೇ ಸಲ ರುಬ್ಬೇಕಾದ್ರೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡಿಲ್ಲ, ನೀರು ಸೇರಿಸ್ಕೊಳ್ದೆ ಹಾಗೆ ರುಬ್ಕೊಳ್ಳಿ. ನಿಮಗೆ ಮಿಕ್ಸಿಲಿ ತುಂಬ ಪುಡಿಯಾಗಿ ಹೋಗುತ್ತೆ ಅಂದರೆ ಒಂದು ಅರ್ಧ ಇಲ್ಲ ಒಂದು ಕಾಲು ಹಿಡಿಯಷ್ಟು ಕಡಲೆಬೇಳೆನ ಸಪ್ರೇಟ್ ಎತ್ತಿಟ್ಬಿಟ್ಟು ನಾವು ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀವಲ್ಲ ಅವಾಗಲೂ ಕೂಡ ಸೇರಿಸ್ಕೊಬೋದು. ಆದರೆ ನಾನು ರುಬ್ಬಬೇಕಾದ್ರೇ ಕಾಳು ಹಾಗೇ ಇದೆ, ತುಂಬಾ ಕಾಳಿದೆ, ಫುಲ್ಲು ಪುಡಿ ಪುಡಿಯಾಗಿ ನಾನೇ ರುಬ್ಕೊಂಡಿಲ್ಲ, ಅದರಿಂದ ನಾನು ಸಪ್ರೇಟಾಗಿ ಏನು ಎತ್ತಿಟ್ಕೊಂಡಿಲ್ಲ. ಈ ರೀತಿ ಕಾಳನ್ನ ತರ್ತರಿಯಾಗಿ ಮಾಡಿಕೊಂಡ್ರೆ ವಡೆ ಕ್ರಿಸ್ಪಿಯಾಗಿರುತ್ತೆ, ತುಂಬ ಗರ್ಗರಿಯಾಗಿ ಬರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಮಸಾಲೆ ವಡೆಯಲ್ಲಿ ಏನಂದರೆ ಮೆತ್ತಗಿದ್ಬಿಟ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ನನಗಿದೆಲ್ಲ ಉಪ್ಪು ಹಾಕ್ಬಿಟ್ಟು ಕ್ಲೀನಾಗಿ ಸಬ್ಬಸಿಗೆ ಸೊಪ್ಪು, ಕಾಳು ಎಲ್ಲ ಮಿಕ್ಸ್ ಆಗೋ ಥರ ಕೈಯಲ್ಲೇ ಕಲಿಸ್ಕೊತಾ ಇದ್ದೀನಿ. ಸ್ಪೂನಲ್ಲಿ ಕಲಸೋದಕ್ಕಿಂತ ಈ ರೀತಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಉಪ್ಪೆಲ್ಲ ಚೆನ್ನಾಗಿ ಎಲ್ಲದಕ್ಕೂ ಕೂಡ ಇದಾಗಿರುತ್ತೆ. ಈಗ ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಒಂದು ಸ್ವಲ್ಪ ಉಂಡೆನ ತಗೊಂಡು ಈ ರೀತಿ ವಡೆ ಆಕಾರದಾಗಿ ತೆಳ್ಳು ಬೇಕಾ ದಪ್ಪಗೆ ಬೇಕಾ ಅಂತ ತಟ್ಕೊಬೋದು. ವಡೆ ತಟ್ಟಬೇಕಾದ್ರೆ ಸ್ವಲ್ಪ ಕೈಗೆ ಒದ್ದೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೈಗೆ ಕಾಳು ವಡೆ ಎಲ್ಲ ಅಂಟ್ಕೊಬಿಡುತ್ತೆ. ಎಣ್ಣೆನ ನಾನು ಮೊದಲೇ ಬಿಸಿಗಿಟ್ಕೊಂಡಿದ್ದೆ. ಲೋ ಫ್ಲೇಮ್ ಮಾಡಿಕೊಂಡು ಈ ರೀತಿ ವಡೆ ಎಲ್ಲ ತಟ್ಬಿಟ್ಟು ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ನೀವು ಒಂದೇ ಸಲ ಹೈ ಫ್ಲೇಮ್ ಏನಾದರೂ ಇಟ್ಕೊಂಡ್ರೆ ಬೇಗನೆ ವಡೆ ಬೆಂದೋಗ್ಬಿಡುತ್ತೆ. ಅಂದರೆ ಮೇಲೆ ಬೆಂದಿರುತ್ತೆ, ಒಳಗಡೆ ಬೆಂದಿರೋದಿಲ್ಲ, ಒಳಗಡೆ ಎಲ್ಲ ಹಸಸಿ ಕಾಳು ಹಾಗೇ ಇದ್ಬಿಡುತ್ತೆ. ಅದೊಂದನ್ನು ನೋಡ್ಕೊಳ್ಳಿ.
ಸ್ವಲ್ಪ ಈ ರೀತಿ ಲೋ ಫ್ಲೇಮಲ್ಲಿ ಎಲ್ಲ ವಡೆ ಎಲ್ಲ ತಟ್ಟಿ ತಟ್ಟಿ ನಾನು ಸೇರಿಸ್ಕೊಂಡಿದ್ದೀನಿ. ನಾನು ಒಂದೊಂದ್ಸಲ ತುಂಬ ಇದಕ್ಕಿಂತ ತೆಳ್ಳಗೆ ತಟ್ತೀನಿ. ಇವತ್ತು ಯೋಗರಿಗೆ ಏನಂದರೆ ಸ್ವಲ್ಪ ವಡೆ ದಪ್ಪ ಇರಬೇಕು, ಆದರೆ ಕ್ರಿಸ್ಪಿಯಾಗಿರಬೇಕು. ಅದಕ್ಕೋಸ್ಕರ ನಾನು ಸ್ವಲ್ಪ ದಪ್ಪನೇ ಹಾಕ್ಕೊಂಡಿದ್ದೀನಿ ವಡೆನ. ಆದರೆ ನಾನು ಕಾಳನ್ನ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿರೋದ್ರಿಂದ ಮಿಕ್ಸಿಲಿ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ ವಡೆ. ಈ ರೀತಿ ಎರಡು ರೌಂಡು ಕೂಡ ಮಗುಚಿ ನೀಟಾಗಿ ಬೇಯಿಸ್ಕೊಬೇಕು ಮೀಡಿಯಮ್ ಫ್ಲೇಮಲ್ಲೇ. ಗೋಲ್ಡನ್ ಕಲರು ಬ್ರೌನ್ ಕಲರ್ ಬರೋವರೆಗೂ ವಡೆನ ಲೋ ಫ್ಲೇಮ್ ಇಲ್ಲ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ಕ್ರಿಸ್ಪಿಯಾಗಿರೋ ವಡೆ ಗರ್ಗರಿಯಾಗಿರುತ್ತೆ. ಎಷ್ಟೊತ್ತಿಟ್ಟರೂ ಕೂಡ ತುಂಬಾ ರುಚಿಯಾಗೂ ಕೂಡ ಇರುತ್ತೆ. ಖಾರ ಉಪ್ಪು ಎಲ್ಲ ಕರೆಕ್ಟಾಗಿತ್ತು ಇವತ್ತು. ಯೋಗರಿಗಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಕಾಳೆಲ್ಲ ನಿಮಗೆ ವಡೆಯಲ್ಲಿ ಕಾಣಿಸ್ತಾ ಇರ್ಬೋದು ಒಂದೊಂದು ಹೇಗಿದೆ ಅಂತ. ಈ ರೀತಿ ನೀವು ಕೂಡ ಮಿಕ್ಸಿಲೇ ಗ್ರೈಂಡ್ ಮಾಡ್ಕೊಳ್ಳಿ ತರ್ತರಿಯಾಗಿ, ಅವಾಗ ಎಷ್ಟೊತ್ತಿಟ್ಟರೂ ಕೂಡ ರುಚಿಯಾಗಿರುತ್ತೆ. ಆ ಸೈಡ್ ಮಸಾಲೆ ಟೀ ಕೂಡ ರೆಡಿಯಾಗಿದೆ. ಇವತ್ತು ಸಂಜೆಗೆ ಮಸಾಲೆ ಟೀ ಮಸಾಲ ವಡೆ ಸ್ನ್ಯಾಕ್ಸ್ ಆಗಿತ್ತು ನಮ್ಮ ಮನೇಲಿ. ನೀವು ಕೂಡ ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ಯಾರೆಲ್ಲ ಟ್ರೈ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನಿಮಗೇನಾದರೂ ಮಸಾಲೆ ವಡೆ ಇಷ್ಟನಾ ಅಂತಲೇ ಹೇಳಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಖಂಡಿತವಾಗ್ಲೂ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಎಲ್ರಿಗೂ ಅಂದ್ಕೊಳ್ತೀನಿ. ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸ್ತಾ ನೋಡ್ತಾ ಇರೋರು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆ ಯಾವ್ದಾದ್ರು ರೆಸಿಪಿ ಬೇಕು ಅಂದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ, ಅದನ್ನು ಕೂಡ ನಾನು ಟ್ರೈ ಮಾಡ್ತೀನಿ.